ಬಿಜೆಪಿಯನ್ನ ಸೋಲಿಸಿ ಸಂವಿಧಾನ ಉಳಿಸಿ ಅಂತ ಹೊನ್ನಪ್ಪ ಗಂಗನಾಳ ಕರೆ ನೀಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಾಪುರ್ ನಗರದ ವೈಷ್ಣವಿ ಫಂಕ್ಷನ್ ಹಾಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಸೋಲಿಸಿ ಸಂವಿಧಾನ ಉಳಿಸಿ ಎನ್ನುವ ಕರೆ ನೀಡುವ ಮೂಲಕ ಬಿಜೆಪಿ ಯಾವತ್ತೂ ಸಂವಿಧಾನ ಬದಲಾವಣೆ ಮಾಡ್ತೇವೆ, ಸಂವಿಧಾನ ಸುಡ್ತೇವೆ ಅಂತ ಅಂದ್ರು. ಆದ್ರಿಂದ ಇವತ್ತು ಈ ನೆಲೆಯನ್ನ ಕರ್ನಾಟಕ ದಲಿತಗಳ ಸಂಖ್ಯೆ ಪ್ರೊಫೆಸರ್ ಬಿ ಕೃಷ್ಣಮ್ಮ ಸ್ಥಾಪಿತ ಸಂಘಟನೆಯ ನಿರ್ಣಯ ತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹೊನ್ನಪ್ಪ ಗಂಗನಾಳ, ಸುಭಾಷ್ ತಳವಾರ್, ಚಂದ್ರಶೇಖರ್ ಗುತ್ತೇದಾರ್, ಬಸವರಾಜ್ ಭಜಂತ್ರಿ, ಲಕ್ಷ್ಮಣ ಗೋಗಿ, ದೇವಮ್ಮ ಕುರುಕುಂದ ಇನ್ನು ಹಲವರು ಹಾಜರಿದ್ದರು.
ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಏನೆಂದರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ವತಿಯಿಂದ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಈ ಪ್ರೆಸ್ ಮೀಟ್ನಲ್ಲಿ ನಾವು ನಿಮಗೆ ಹೇಳುವುದೇನೆಂದರೆ, ಏನು ಏಳನೇ ತಾರೀಕು ನಡೆಯಲಿರುವ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ನಾವು ಕಾಂಗ್ರೆಸ್ಸಿಗೆ ಒಂದು ಬೆಂಬಲವನ್ನು ಕೊಡುವುದಾಗಿ ಈ ಒಂದು ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಯಾಕೆ ಕಾಂಗ್ರೆಸ್ಸಿನ ನಾವು ತೀರ್ಮಾನ ತೆಗೆದುಕೊಂಡು ಅಂತಂದರೆ, ಬಿ ಜೆ ಪಿ ಕೋಮುವಾದಿ ಪಕ್ಷ ಇರೋದರಿಂದ ಬಿ ಜೆ ಪಿಯನ್ನು ಬಿ ಜೆ ಬಿ ಜೆ ಪಿಗೆ ನಾವು ಯಾವತ್ತೂ ಬಿ ಜೆ ಪಿಗೆ ನಾವು ಯಾವತ್ತೂ ಮತ ಹಾಕೋದಿಲ್ಲ. ಯಾಕಂದರೆ ಕೋಮುವಾದಿ ಪಕ್ಷ ಇರೋದರಿಂದ ಯಾವತ್ತೂ ಬಿ ಜೆ ಪಿಯವರ ಬಾಯಿಯಲ್ಲಿ ಸಂವಿಧಾನ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ನಾವು ಬರ್ತೀವಿ, ಸಂವಿಧಾನ ಸುಡುತ್ತೇವೆ, ನಾವು ಎಲ್ಲ ಮೀಸಲಾತಿಯನ್ನು ತೆಗೀತೇವೆ, ನಾವು ಎಲ್ಲ O B C S C S T ಮೀಸಲಾತಿನ ನಾವು ತೆಗಿ ತೆಗೆಯುತ್ತೀವಿ ನಾವು ಅಂತ ಒಂದು ಹೇಳಿಕೆ ಕೊಡ್ತಿರೋದ್ರಿಂದ ನಾವು ನಮ್ಮ ಸಂಘಟನೆ ವತಿಯಿಂದ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಿದ್ದೇವೆ. ಯಾಕೆ ಕಾಂಗ್ರೆಸ್ಸನ್ನು ಸಪೋರ್ಟ್ ಮಾಡ್ತೀವಿ ಅಂತಂದರೆ, ಕಾಂಗ್ರೆಸ್ ಸಂವಿಧಾನ ಒಂದು ರಕ್ಷಣೆಗಾಗಿ, ಸಂವಿಧಾನ ಉಳಿವಿಗಾಗಿ ನಾವು ಕಾಂಗ್ರೆಸ್ಸಿಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ ಅಂತ ಹೇಳುತ್ತಾ, ನನ್ನ ಹೆಸರು ಹೊನ್ನಪ್ಪ ಗಂಗನಾಳ್, ರಾಜ್ಯ ಸಂಘಟನಾ ಸಂಚಾಲಕರು, ಬೆಂಗಳೂರು. ಕರೆದಿದ್ರು. ಆ ಸಭೆಯಲ್ಲಿ ನಾವು ಕೂಡ ಭಾಗವಹಿಸಿ ಅಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡರು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಂಥ ವೆಂಕಟಗಿರಿ ಅಣ್ಣನವರು. ಏನಂತಂದರೆ, ಕೆಲವೊಂದು ಸಲ ನೋಡಿದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಒಂದೇ ಜೋಡಿ ಜೋಡಿ ಇಕ್ಕಿದ್ದಂಗೆ. ಆ ಲೆಕ್ಕಾಗಿ ಯಾವ ಪಕ್ಷನ ನಾವು ಪ್ರಬಲವಾಗಿ ಒಂದು ಅಂಬೇಡ್ಕರ್ ಅವರು ಈ ಹಿಂದೆ ಬಿ ಎಸ್ ಪಿ ಪಕ್ಷವನ್ನು ಕಟ್ಟಿದ್ರು. ಆ ಪಕ್ಷದ ಅಭ್ಯರ್ಥಿ ಇರ್ತಕ್ಕಂಥ ಯಾವ ಕ್ಷೇತ್ರದಲ್ಲಿ ಬಿ ಎಸ್ ಪಿ ಪಕ್ಷ ಇದೆ, ಅಲ್ಲಿ B S P B S P support ಮಾಡ್ಬೇಕಂತ ಒಂದು ನಿರ್ಣಯ ಆಯಿತು. ನಂತರ ಯಾವ ಕ್ಷೇತ್ರದಲ್ಲಿ ಆ ಬಿಜೆಪಿ ಇದು ಯಾವ ಕ್ಷೇತ್ರದಲ್ಲಿ ಬಿ ಎಸ್ ಪಿ ಪಕ್ಷ ಇಲ್ಲ, ಅಂದ್ರೆ ಆ- ಅಲ್ಲಿ ನಾವು ಏನು ಮಾಡ್ಬೇಕು, ನಾವು ಅಲ್ಲಿ ಅಂತ ಒಂದು ಬಿಸ್ನೆಸ್ ಮ್ಯಾನ್ಗಳಿಗೆ ಸಾಲವನ್ನು ಮನ್ನಾ ಮಾಡಿದರು. ಆದ್ರೆ ರೈತರಿಗೆ ಸಾಲ ಮನ್ನಾ ಮಾಡ ಮಾಡಲಿಲ್ಲ. ರೈತ ರೈತರಿಗೆ ಒಂದು ಸರ್ಕಾರದ ಬೆನ್ನೆಲುಬು ಅಂತ ಅಂತ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಆ ಕಾರಣಕ್ಕಾಗಿ ನಾವು ಆ ಬಿಜೆಪಿಯನ್ನು ದೂರ ದೂರ ಇಟ್ಟು ನಾವು ಕಾಂಗ್ರೆಸ್ಗೆ ಬೆಂಬಲವನ್ನು ಮಾಡಿದ್ರೆ ಒಳ್ಳೆಯದಾಗ್ತದೆ. ಮತ್ತು ನೀವು ನೀವು ಕೂಡ ಮನೆ ಮನೆ ತಿರುಗಾಡಿ ಕಾಂಗ್ರೆಸ್ ಹಾಕಂತ ಆ, ತಮ್ಮಲ್ಲಿ ಹೇಳ- ಕೇಳಿಕೊಳ್ತಾ, ಮತ್ತು ಏನ್ ಇನ್ನೊಂದು ಯಾರಾದ್ರೂ ತಮ್ಮ ಅನಿಸಿಕೆಗಳನ್ನು ಒಂದು ಸೆಕೆಂಡ್ ಕೂಡ ಎದ್ದು ಹೋದಿಲ್ಲ. ಯಾಕಂದ್ರೆ ಈಗ ಒಂದು ಟಾರ್ಗೆಟ್ ಇಟ್ಟಿದ್ರೆ, ಮುಸಲ್ಮಾನರು ಫಸ್ಟ್ ಟಾರ್ಗೆಟ್ ಇಟ್ಟಿದ್ರೆ, ಅವರು ಅವರು ಅವ್ರ ಸಲುವಾಗಿ ನಾವು ರಾಜಕೀಯ ಬಿಜೆಪಿಯನ್ನು ನಾವು ತರಬೇಕಾಗ್ತದೆ. ಮತ್ತು ಈಗ ನಾವು ಮುಸಲ್ಮಾನರು ಹೋದ್ರೆ ಮತ್ತೆ ದಲಿತರ ಅವ್ರ ಟಾರ್ಗೆಟ್ ಆಗ್ತೀವಿ. ಈಗ ನಾವು ಆ ಬಿಜೆಪಿಯನ್ನು ಇಲ್ಲಿಗೆ ಆ, ಮು- ಮುಕ್ತ ಮಾಡಬೇಕು. ಯಾಕಂದ್ರೆ ಎಲ್ಲ ಕಡೆ ಎಲ್ಲ ಆ, ಕ್ಷೇತ್ರಗಳಲ್ಲಿ ಕೂಡ ಒಂದು ಕಾಂಗ್ರೆಸ್ ಅಲೆ ಇರೋದ್ರಿಂದ ನಾವು ಕೂಡ ಶಾಪುರದಲ್ಲಿ ಒಂದು ರಾಯಚೂರು ಲೋಕಸಭೆ ಅಭ್ಯರ್ಥಿಯಾಗಿರ್ತಕ್ಕಂಥ ಜಿ ಕುಮಾರ್ ನಾಯಕ್ ಅವರಿಗೆ ನಾವು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಆರಿಸಿ ತರಬೇಕಂತ ತಮ್ಮೆಲ್ಲರೂ ಕೇಳ್ಕೊಳ್ತಾ.